ಏನ್ ಹೇಳಪ್ಪ ನಾನು ಹೇಳ್ತಾನೆ ಇರ್ತೀನಿ ಹಲೋ ಎಲ್ಲ ಅಭಿಮಾನಿ ದೇವರುಗಳು ಕೇಳಿಸ್ಕೊಳ್ಳಿ ನಿಮ್ಮನ್ನ ದೇವರು ಅಂದ್ರು ಅಣ್ಣ ಕರೆಕ್ಟ್ ಅಲ್ವಾ ಹೇಳ್ತಾ ಇದೀನಿ ಬೇಜಾರ್ ಮಾಡ್ಕೊಂಬೇಡಿ ವ್ಯಕ್ತಿ ಪೂಜೆ ಮಾಡೋದ್ ಬಿಡಿ ವಿಚಾರಗಳು ಪೂಜೆ ಮಾಡಿ ಓಕೆ ಗೊತ್ತು ಕೇಳಿ ಅಲ್ಲಲ್ಲ ಕೇಳಿ ಒಂದ್ ನಿಮಿಷ ಏನೋ ನನ್ನಿಂದ ಏನೋ ಒಂದು ವಿಚಾರಗಳು ನಿಮ್ಗೆ ಇಷ್ಟ ಆಗಿ ನೀವು ಅಭಿಮಾನಿ ಆಗಿದ್ದೀರಾ ನನ್ನಲ್ಲಿ ದೇವರು ನೋಡ್ತಾ ಇದ್ದೀರಾ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ಅಂತ ಒಂದು ಡೈಲಾಗ್ ಹೊಡೆದು ಆಮೇಲೆ ಯಾರು ಹೇಳಿದ್ರು ಒಂದು ಸತ್ಯಾನೇ ನೀವೆಲ್ಲ ಹೇಳಿ ಒಂದ್ಸತಿ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ಅಂತ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ಅಂದ್ರ ನೀವೆಲ್ರೂ ಗಾಡೆ ಓಕೆರ ಇನ್ನೊಂದು ಉಪೇಂದ್ರ ಫಿಲಮ್ ರಿಲೀಸ್ ಆಗ್ತಿದೆ ಇಪ್ಪತ್ತನೇ ತಾರೀಕು ಉಪೇಂದ್ರ ಫಿಲಂಗೆ ಹಬ್ಬ ಮಾಡ್ತೀವಿ ಯುವ ಊರ ಹಬ್ಬ ಮಾಡ್ತೀವಿ ಕೇಳಿ ನಾನು ಇದರಲ್ಲಿ ರಾಜಕೀಯ ಪ್ರಜಾಕೀಯದಲ್ಲಿ ಇದನ್ನೇ ಹೇಳ್ತಾ ಇದ್ದೀನಿ ಗೊತ್ತಲ್ವಾ ಹೇಳ್ತಿರೋದಿಲ್ಲ ನಿಮ್ಗೆಲ್ಲ ಗೊತ್ತಲ್ವಾ ನಮ್ಮ ದೇಶ ಯಾರಿಂದ ನಡೀತಾ ಇದೆ ನಮ್ಮ ದೇಶಕ್ಕೆ ಮುಖ್ಯವಾದೇನು ಪ್ರಜಾಪ್ರಭುತ್ವ ಯಾವುದರಿಂದ ನಡೀತಾ ಇದೆ ಕರೆಕ್ಟ್ ಯಾವ ರೀತಿ ಅದಕ್ಕೊಂದು ದಾರಿ ಇದೆಯಲ್ಲ ನಡೆಯೋದಕ್ಕೆ ಯಾವ ತರ ನಡೀತಾ ಇದೆ ಸಂವಿಧಾನ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಸಂವಿಧಾನ ವ್ಯಕ್ತಿನ ವಿಚಾರನ ಹೇಳಿ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗ್ಲು ಮಹಾತ್ಮರು ಗ್ರೇಟ್ ಆದರೂ ಅವ್ರನ್ನ ಪೂಜಿಸೋ ಜೊತೆಗೆ ಸಂವಿಧಾನ ಪೂಜಿಸ್ತೀವಿ ನಾವು ಅಲ್ವಾ ಆ ತರ ನೀವು ವ್ಯಕ್ತಿಗಳನ್ನ ಪೂಜಿಸೋದು ನಾನು ಸರಿ ನನಗೆ ಗೊತ್ತಿಲ್ಲ ನೀವು ನೀವು ನನ್ನಲ್ಲಿ ದೇವರು ನೋಡಿದ್ರೆ ಅದು ನಿಮ್ ದೊಡ್ಡ ಗುಣ ಬಟ್ ಅಟ್ ದಿ ಸೇಮ್ ಟೈಮ್ ಒಳ್ಳೆ ವಿಚಾರಗಳನ್ನ ಫಾಲೋ ಮಾಡಿ ಏನೋ ಒಳ್ಳೆ ವಿಚಾರಗಳನ್ನ ಅಳವಡಿಸ್ಕೊಳ್ಳಿ ಕಷ್ಟ ನಾನೇನ್ ಇದಾಗಿದ್ದೀನಿ ಅಂತಲ್ಲ ಪರ್ಫೆಕ್ಟ್ ಆಗಿದ್ದೀನಿ ಅಂತಲ್ಲ ಯಾರೂ ಪರ್ಫೆಕ್ಟ್ ಆಗಿರಲ್ಲ ಗಾಡ್ ಅಂತ ಯಾರನ್ನೂ ಯಾಕೆ ಹೋಗಲ್ಲ ಅಂದ್ರೆ ಗಾಡ್ ಇಸ್ ದ ಅಲ್ಟಿಮೇಟ್ ಪರ್ಫೆಕ್ಷನ್ಗೆ ಗಾಡ್ ಅನ್ನೋದು ಕರೆಕ್ಟಾ ಸಂಪೂರ್ಣ ಪರ್ಫೆಕ್ಷನ್ ಬಹಳ ಕಷ್ಟ ಮನುಷ್ಯರಲ್ಲಿ ಬರೋದು ಆದ್ರೆ ಬರಲ್ಲ ಅಂತ ಸುಮ್ಮನೆ ಇರಬಾರ್ದು ಟ್ರೈ ಮಾಡ್ತಾನೆ ಇರ್ಬೇಕು ನಾವು ಇದು ಹೆಂಗಂದ್ರೆ ದಿನ ಸ್ನಾನ ಮಾಡ್ದಂಗೆ ಎಲ್ಲಿ ಜಾಗ್ತಾನೆ ಇರುತ್ತೆ ದೇಹ ದೇಹ ಗಲೀಜಾಗ್ತಾ ಆಗ್ತಾ ಇರುತ್ತೆ ನಾವು ತೊಳ್ಕೊಂತಾನೆ ಇರ್ಬೇಕು ಅಲ್ವಾ ನಾನು ಪರಿಶುದ್ಧ ಅಂತ ಹೇಳಕ್ ಆಗಲ್ಲ ಕರೆಕ್ಟ್ ಅಲ್ವಾ ಡೈಲಿ ಆ ಪ್ರಯತ್ನ ನಾವು ಮಾಡೋಣ ಕಪ್ಪ ಬರುತ್ತೆ ಕೂಲ್ ಮಾಡ್ಕೋಬೇಕು ಇಲ್ಲಿ ಆ ಕಡೆ ಹೋಗ ಈ ಕಡೆ ಹೋಗ ಕೂಲ್ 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 ಓಕೆ ಬಮ್ಮ ನೀನು ನನ್ನವ ಅವನು ನಮ್ಮವ ಇವನು ನಮ್ಮವ ಎಲ್ಲ ನಮ್ಮವ ಆ ಪ್ರೀತಿಯಿಂದ ಕರೆದ್ರೆ ಎಲ್ಲ ಖುಷಿ ಆಗ್ತಾರೆ ಆ ಪ್ರೀತಿ ನೀನು ಬಂದು ನೀನೇ ದೇವರಾಗ್ಬಿಡ್ತೀಯ ಆಲ್ರೆಡಿ ಆಗೋಗ್ಬಿಡಿದ್ದೀಯಾ ಓಕೆನಾ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಈ ಅಭಿಮಾನಕ್ಕೆ ನನಗೆ ಇನ್ನೇನು ಹೇಳಕ್ ಗೊತ್ತಾಗ್ತಾ ಇಲ್ಲ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ಧನ್ಯವಾದ ಥ್ಯಾಂಕ್ ಯು ओके अपा कन्नडिगरा ಮಿಚ್ಚಿನ ನೆಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸಾಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ